ಭತ್ತದ ಗದ್ದೆ. ಇಲ್ಲೇನು ನೋಡ್ತಾ ಇದ್ದಿಲ್ಲ? ತೋಟದ ಬಿಲ ನೋಡ್ತಾ ಇದೀಯಾ?
ನೋಡಿ ನೀರು ಬೇಕು ಹೆಂಗೆ ಹೋಯ್ತದೆ ನೀರು.
ಇರ್ಬೇಕ ಇದಾ ಮಡ್ವೆನಾ?
ಇರ್ಬೇಕು ತಿಂಡಿ
ಇರುವೆ ಕಿಂಡಿಲಿ ನೀರು ಹೋಯ್ತೈತೆ.
ಹೋಯ್ತಾ ಇರ್ತದೆ ನೀರು. ಅದಕ್ಕೆ ಡೈಲಿ ಒಂದ್ಸಲ ಬಂದು ನೋಡ್ಕೋಬೇಕಿಲ್ಲ ಅಂದರೆ ಹೋಯ್ತಾ ಇರ್ತದೆ ನೀರು.
ಹ್ಞೂ ಇಷ್ಟು ಭತ್ತ
ಅಲ್ಲಿ ನೋಡು ಮಳೆ ಎಷ್ಟು ಬಿದ್ದೋಗೋದು ನೀರು.
ನೀರು ಇಲ್ಲಿಂದ ತೋಟದ ಬಿಲ್ದಿಂದ ನೀರು ಇಲ್ಲಿ ಹೋಗೈತೆ ಕಬ್ಬಿನ ಗದ್ದೆಗೆ. ಕೃಷಿ ಯೋಗಿ ಚಾನಲಿಂದ ಲೈವು.
ನೋಡಿಲ್ಲಿ ತೋಟ ಒಳಗೆ ಕೆವ್ರಿ ಮುದ್ದೆ ಹಾಕಿದರೆ ಹಿಂಗೆ ಪಿತ್ಕ ಪಿತ್ಕೊಂಡು ಒಳಗೆ ಹೋಯ್ತದೆ ಹಿಂಗೆ ಕೆವ್ರಿ ನೋಡಿ.
ಹಾಂ ಹ್ಞೂ ಫುಲ್ಲು ಅಲ್ಲಿ ಬಿಲ ಐತೆ ಅಂತ
ಹ್ಞೂ
ಅದನ್ನು ತುಣಿದ್ಬಿಟ್ರೆ ಅದೇ ಎಲ್ಲಿ ನೀರು ತುಂಬ್ಕೊಂಡೈತೆ ಈ ಕಡೆಯಿಂದ ಹೋಗಿ ಇಲ್ಲಿ ಹೋಗೈತೆ ನೋಡು, ಇಲ್ಲೆಲ್ಲ ನೀರು ಇಲ್ಲಿ ಅರ್ಧ ಐತೆ.
ನೀರು ನೀರು ಹೋಗೋದು. ಮಳೆ ಮಳೆ ಬಿದ್ದು ನೀರು ಹರ್ಕೊ ಹೋಗಿರೋದು ಇದು.
ಮಳೆ ಬಿದ್ದ ನೀರ
ಅದು ಈಗ ಮಳೆ ಮಳೆ ಬಿದ್ದಿರೋದು ಅದು.
ಅಲ್ಲಿ ನೀರು ಹರಿದಿದೆಯಲ್ಲ, ಮಣ್ಣು ಹೋಗಿದೆಯಲ್ಲ.
ನೈಟ್ ಮಳೆ ಬಿದ್ದಿರೋದು ಅದು, ಮಳೆ ನೀರು.
ಹ್ಞೂ
ಈ ನೀರು ನಿಂತಿರೋದು ಮಳೆ ನೀರು ಗದ್ದೆಲಿರೋದು.
ಅಲ್ಲಿ ಐತಾ ನಿನ್ನ ಬೈಕು?
ಹ್ಞೂ ನಡಿ, ಅವ್ರದ್ದು ನೋಡೋದು ನಡಿ. ನಮ್ಮ ಮರ್ಷ್ಯಪುರದ ಹೆಂಗಿರೋದು ಗದ್ದೆ ಅಲ್ಲ.
ನೋಡ್ತಾರೆ, ಮಾತಾಡ್ಕಮ್ಮ.
ಹ್ಞೂ ನಡಿ.
ಹಾಂ
ಏನು ಮಳೆ ಹೊಡೆದಿರೋ ಅಬ್ಬರಕ್ಕೆ ಯಾವ್ದು ಇವ್ರು ಎಲ್ಲ ಕೊಚ್ಚಾಕ್ಬಿಡೋದಲ್ಲ ಮಳೆ.
ಹ್ಞೂ
ಇವತ್ತು ಹಂಗೆ ಬಂದರೆ ಮಳೆ ಮುಗಿದೋಯ್ತು ಕತೆ.
ಮಾತಾಡು. ಎಷ್ಟು ಕುಂಟೆ ಭತ್ತ? ಯಾವ ಭತ್ತ? ಸಣ್ಣ ಭತ್ತನ?
ಒಟ್ಟು ಇದು ಎಂಟು ಕುಂಟೆ ಭತ್ತ ಹಾಕಿರೋದಿಲ್ಲಿ. ಅಮಾಮ ಸೋನಾ ಮಸೂರಿ ಅಂತ ಇದರದು ತಳಿ. ಎಲ್ಲ ಕೆಂಚು ರೋಗ ಮತ್ತು ಬಿಳಿಗರಿ ಎಲ್ಲ ಬರ್ತದಲ್ಲಪ್ಪು. ಹೊಡಿಬೇಕು ಔಷಧಿ. ಆಲೆ ಹೊಂಟ್ರಿ ಔಷಧಿ ಯಾರ್ಸಿನಿ ತಿರ್ಗಿ ಹಂಗೆ ಬರ್ತದೆ. ಈ ಗಂಡು ಭತ್ತ ಅಂದರೆ ಇಲ್ಲಿ ಹಿಂಗೆ ಅಲ್ಲಿ ಕಿಂಚ್ಕೊಂಡಿರ್ತವೆ ಹಿಂಗೆ
ಗಂಡು ಭತ್ತ ಯಾವುದು ಹುಡ್ಕೋದು? ಇದು ಹುಡ್ಕೋದು.
ಇದೆಯಾ?
ಓ, ತೆಂಡೆ ಫುಲ್ ಗಿಂಚ್ಕೊಂಡಿರುತ್ತೆ, ಇರಲ್ಲ.
ಹ್ಞೂ ಗರಿ ಅಗ್ಲಾಗೆ ಉದ್ದಗಿರ್ತವೆ ಅವೆಲ್ಲ ಗಂಡು ಭತ್ತ. ಇದು ಮಳೆ ನೀರು ಬಂದು ಇನ್ನೂ ತುಂಬ್ತಾ ಇದಲ್ಲ, ಇದು ತುಂಬ ಹೋಗದೆ ಹೋಯ್ತು. ಹೋದ್ನೇ ವರ್ಷದಲ್ಲಿ ಈ ಜಿಗಳಲ್ಲಿ ನೋಡೋಕ್ಕಾಯ್ತಿರಲಿಲ್ಲ. ನೀವು ಇಷ್ಟೊತ್ತ ಬಂದು ನೋಡ್ರಿ, ಏನು ನೀರು ಇಲ್ಲಿ ಗಂಟ ಮೊಳ್ಕ ಹೋಯ್ತಾ ಇರೋದು. ಆ ರೇಂಜ ನೀರಿತ್ತು. ದೇವ್ರಿ ಹುಲ್ಲೆಲ್ಲ ಕುಯ್ಕೋಬೇಕು. ಹ್ಞೂ ಅಂತಿಂತ ಯಾರೋ ಏಳು ಜನ ಪ್ರೇಕ್ಷಕರು ನೋಡ್ತಾವ್ರೆ.
ಇದು.
ರೈತರು ಬೆಳೆದಿರೋ
ಎಷ್ಟು ನೀವು ತಾಲೆ ಇದು ಎಷ್ಟು ತಿಂಗಳು ಪೈರು ಅಂದ್ರೆ ಈಗ ಹ್ಞೂ ಒಂದು ತಿಂಗಳು ಪೈರು.
ಒಂದು ತಿಂಗಳ ಈ ಕಡೆದು
ಅದಕ್ಕೂ ಇದಕ್ಕೂ ಒಂದೊಂದು ವಾರ ಡಿಫ್ರೆನ್ಸು.
ಫೋನ್ನ ಹೆಂಗ್ ಬೇಕಂಗೆ ಹಿಡ್ಕೋಬಾರ್ದು.
ಇದಕ್ಕೂ ಇದಕ್ಕೂ ಒಂದೊಂದು ವಾರ ಡಿಫ್ರೆನ್ಸು.
ಹ್ಞೂ ಹೋಗ್ ಫೋನಿ.
ಇದೇ ಬೆಳೆನಹಳ್ಳಿ, ಬೆಳೆನಹಳ್ಳಿ ರೋಡ್ ಮಗ್ಲದ್ದೇ ನಮ್ಮ ಜಮೀನುಗಳಿವು. ಒಟ್ಟು ಇದು ಇಪ್ಪತ್ನಾಲ್ಕು ಕುಂಟೆ.
ಇದು ನೀರು ಮಳೆ ನೀರು ತುಂಬ್ಕೊಂಡು ಇಲ್ಲಿಂದ ಹೋಯ್ತಾ ಇರೋದು.
ಹ್ಞೂ ಮಳೆ ನೀರು ನೋಡಿಲ್ಲಿ. ಇದು ಮಳೆ ಅಂದರೆ ಊರು ಊದಂಥ ನೀರು ಡೌನ್ ಇರೋದ್ರಿಂದ ಅಲ್ಲಿಂದ ಬಂದು ರೋಡಲ್ಲಿ ತುಂಬಿದ್ದೆಲ್ಲ ಈ ಗದ್ದೆಗೆ ಬಿದ್ದು, ಈ ಗದ್ದೆಯಿಂದ ನೀರೆಲ್ಲ ಇಲ್ಲಿ ಪಕ್ಕದ ಡ್ರೈನೇಜ್ ಅದೇ, ಆ ಕ ಲೈಟ್ ಕಂಬದ ಮಗ್ಲಲ್ಲಿ ತುಂಬ್ಕೊಂಡು ಅವೆರಡು ಗದ್ದೆ ತುಂಬಿ ಇಲ್ಲಿಗೆ ಬಂದು ಇಲ್ಲಿಂದ ಬಿದ್ದು ಮತ್ತೆ ತೊರೆಗೆ ಹೋಗುತ್ತೆ. ಇಲ್ಲಿಂದ ಇದೇ ನೇರಕ್ಕೆ ಹೋದರೆ ಸೀದಾ ತೊರೆ. ಒಂದ್ಸಲ ಈ ಲೈನ್ ಕಟ್ಟಾಗ್ಬಿಟ್ಟಿತ್ತು. ಲೈನ್ ಕಟ್ಟಾಗ್ಬಿಟ್ಟು ಯಾವ ಥರ ಎಲ್ಲ ಲೂಸ್ ಆಗೋದು ನೋಡಿಲ್ಲಿ. ಅದು ಅಡಾಪ್ಟ್ ಎಲ್ಲೋ ಜಾಯಿಂಟ್ ಮಾಡೋರೆ ಅಲ್ಲೇ ಅಲ್ಲಿ ಎರಡನೇ ಲೈಟ್ ಕಂಬದ ಮಧ್ಯದಲ್ಲಿ. ಹ್ಞೂ ನೋಡಿ ಆಗದೆ ತಗೋದೀಗ ಈಗ ಸ್ಟಾರ್ಟ್ ಮಾಡೋದು.
ಹನ್ನೆರಡು ಜನ ನೋಡ್ತಾವ್ರೆ. ಮೈಕು ಹ್ಞೂ
ಹ್ಞೂ ನೋಡಿ ಈಗ ಕೆಳಗಡೆ ಹೊಲಕ್ಕೆ ಹೋಗೋಣ.
ಯಾರು ನೋಡ್ತಾರ ಒಂದೇ.
ಇಂಥ ಬೆಳ್ ಬೆಳಿಗ್ಗೆ ಲೈವು ಬೆಳಿಗ್ಗೆ ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಮಳೆ ಬಂದಿತ್ತು ನಿನ್ನೆ, ಸಿಕ್ಕಾಪಟ್ಟೆ ಮಳೆ ಹೊಡೆದಿತ್ತು. ಈ ಹೊಲ ಎಲ್ಲ ತುಂಬೋಗಿತ್ತು. ತುಂಬೋಗಿ ನೀರೆಲ್ಲ ಹೆಂಗ್ ನಿಂತಿದೆ ಅಂದರೆ ಪಟ್ಪಟ್ಟಿನಲ್ಲಿ. ಇದೇ ನಮ್ಮ ನೇಪಿಯರ್ ಸೀಮೆ ಹುಲ್ಲು. ಇದ್ರಲ್ಲೂ ಹೆಂಗೋ ನೀರು ಮೊನ್ನೆ ನೀರಿಲ್ಲ ನೀರಿಲ್ಲ ಅಂತಿದೆ, ಹೆಂಗೋ ಬಂದದಕ್ಕೆ ಹೆಂಗೋ ತೆಗೆ ಮಳೆ ಹೊಡೆದ ಏಟಿಗೆ ಎಲ್ಲ ತುಂಬ ಹೋಗಿತ್ತು, ಉಳ್ಕೊಬಿಟ್ಟದೆ. ಇವತ್ತು ಮಳೆ ಹೊಡೀತು ಅಂದರೆ ಹಂಗೆ ಆಯ್ತದೆ. ಇದು ಅಷ್ಟೇ ಪೇಪರ್ ಹಾಸೋರೆ ಮೊನ್ನೆ ಇದರಲ್ಲೂ ಹುಸಿ ಒಂದಿರಲಿಲ್ಲ, ನೀರೆಲ್ಲ ತುಂಬ ಹೋಗಿತ್ತು.
ಇವಾಗ ಕೆಳಗ
ಎಲ್ಲೇ ನೋಡ್ಕೊಬೋದು ಈಗ. ಹ್ಞೂ ಇಲ್ಲೊಂದು ಎಂಟು ಕುಂಟೆ ಭತ್ತ, ಅದ್ರಿಗಿಂತ ಈ ಭತ್ತ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ.
ಯಾವ ಬಂದೆ? ನಾವು ಶುಕ್ರವಾರ.